ಹಲೋ ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋ ಬೆಳಗ್ಗೆ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಶುಕ್ರವಾರ ಶುಕ್ರವಾರ ಇವತ್ತು ಇವತ್ತು ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋ ನೋಡಿ. ಹೊಸಬ್ರು ಯಾರಾದರೂ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ಗಳನ್ನು ನೋಡಿ ಅಂತ ಕೇಳ್ಕೊತೀನಿ. ನನ್ನ ವೀಡಿಯೋಸ್ ನಿಮಗೆಲ್ಲ ಇಷ್ಟ ಆಗ್ತಾಯಿದೆಯಾ ಅಂತ ಪ್ಲೀಸ್ ಒಂದು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಕೂಡ ಮರಿಬೇಡಿ. ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋ ನೋಡಿ, ತುಂಬ ಇನ್ಫಾರ್ಮೇಷನ್ ಆದಂಥ ವಿಡಿಯೋ ಆಗಿರುತ್ತೆ ಇವತ್ತು. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಎಂಟು ಗಂಟೆ ಆಗಿದೆ ಈಗ, ಇನ್ನೂ ಟಿಫನ್ ಮಾಡಿಲ್ಲ, ಅವರು ಸ್ನಾನಕ್ಕೆ ಹೋಗಿದ್ದಾರೆ. ಸ್ವಲ್ಪ ಇವತ್ತು ನಿನ್ನೆ ಎಲ್ಲ ಸ್ವಲ್ಪ ಪ್ರೆಷರ್ ಜಾಸ್ತಿ ಇತ್ತು, ಹಾಗಾಗಿ ಜಲ್ದಿ ನಿದ್ದೆನೂ ಬರಲಿಲ್ಲ. ಏನು ಹೇಳ್ತೀನಿ ನಿಮ್ಗೆ ಏನಾಯಿತು ಅಂತಂದೇಳಿ. ಹಾಗೆ ಬನ್ನಿ ಇವತ್ತಿನ ವಿಡಿಯೋ. ಜಸ್ಟ್ ಒಂದು ಈರುಳ್ಳಿ ಟೊಮೊಟೊ ಹೆಚ್ಕೊಂಡಿದ್ದೀನಿ. ಅದೇ ಇದರದ್ದೇ ಒಂದು ರೈಸ್ ಮಾಡೋಣ ಅಂದ್ಕೊಂಡು ಏನಿರುತ್ತೋ ಅದನ್ನು ಹಾಕಿ, ಈ ಸದ್ಯ ಏನು ಮಾಡಿ ಇರುತ್ತೋ ಅದನ್ನ ಹಾಕಿ ಮಾಡ್ತಾಯಿದ್ದೀನಿ. ಎಲ್ಲ ದೇವ್ರದ್ದೆಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೀನಿ. ನಾನು ರಾಘ ಶ್ರೀ ಗುರು ರಾಘವೇಂದ್ರದ್ದೊಂದು ಫೋಟೋ ತಂದಿದ್ದೀನಿ, ಅಂದರೆ ನಮ್ಮ ತಮ್ಮ ಕೊಡಿಸಿದ್ದು. ಹೇಳಿದ್ದೆ, ಅವನೇ ತೊಗೊಂಬಂದಿದ್ದಾನೆ. ಹೇಗಿದೆ ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಏನೋ ಒಂದು ಸ್ವಲ್ಪ ಸಮಸ್ಯೆಗಳು ಜಾಸ್ತಿ ಆಗ್ತಾಯಿತ್ತು ಮನೆಯಲ್ಲಿ, ಅದಕ್ಕೆ ಅವ್ರದ್ದೊಂದು ಫೋಟೋ ಇರಲಿ ಅಂತಂದೇಳಿ ತೊಗೊಂಬಂದಿದ್ದೀನಿ. ನಿನ್ನೆ ನೋಡಿ ಹೋಳಿಗೆ ಮಾಡಿದ್ದೆ. ನಿನ್ನೆ ಅಂದರೆ ಕಾರುಣ್ಣಿಮೆ ಇತ್ತಲ್ಲ, ಕಾರುಣ್ಣಿಮೆಗೆ ಹೋಳಿಗೆ ಮಾಡಿದ್ದೆ. ರಾತ್ರಿ ಅವರು ತುಂಬ ಲೇಟ್ ಆಯಿತು ಅವ್ರು ಬರೋದು, ಅದಕ್ಕೆ ಬಂದಿಂದ ರಾತ್ರಿ ಮಾಡಿದೆ. ಇನ್ನು ಸಾಂಬಾರಿದೆ, ಹೋಳಿಗೆ ಸಾಂಬಾರು. ಜಸ್ಟ್ ಒಂದು ಈಗಿನ ಪೂರ್ತಿ ಪಲಾವ್ ಮಾಡೋಣ, ಟೊಮೊಟೊ ರೈಸ್ ರೀತಿ ಸಿಂಪಲ್ಲಾಗಿ ಮಾಡೋಣ ಅಂತಂದೇಳಿ ಮಾಡ್ತಾಯಿದ್ದೀನಿ. ಎಲ್ಲ ಕ್ಲೀನಿಂಗ್ ಆಗಿದೆ, ಈಗ ಬೇಗ ಬೇಗ ಮಾಡ್ಕೋಬೇಕು, ಟೈಮ್ ಆಗ್ತಾಯಿದೆ ಈಗ ಆಲ್ರೆಡಿ. ಓಕೆನಾ? ಅದೇ ಈಗ ಅದೇ ಸಿಂಪಲ್ಲಾಗಿ ಟೊಮೊಟೊ ರೈಸ್ ಮಾಡೋಣ ಅಂತಂದೇಳಿ ಏನೂ ಇದ್ದಿಲ್ಲ ತರಕಾರಿಗಳು, ಹಾಗಾಗಿ ಒಂದೆರಡು ಏನಿರುತ್ತೆ ಅದನ್ನ ಹಾಕಿ ಸ್ವಲ್ಪ ಸಿಂಪಲ್ಲಾಗಿ, ಅವ್ರಿಗೆ ಬೇರೆ ಇನ್ನೇನು ಲೇಟ್ ಆಗ್ತಾಯಿದೆ, ಅದಕ್ಕೋಸ್ಕರ ಈಗ ಜಸ್ಟ್ ಒಂದು ಪಲಾವ್ ಮಾಡಿಬಿಡೋಣ ಬೇಗ ಅಂತಂದೇಳಿ ಮಾಡ್ತಾಯಿದ್ದೀನಿ. ಅದನ್ನೊಂದು ಸ್ವಲ್ಪ ಮಾಡಿ ಇಟ್ಬಿಟ್ರೆ ನಮಗೇನು ಮಧ್ಯಾಹ್ನಕ್ಕೇನು ಅಷ್ಟೇನು ನಮ್ಮದು ಊಟದ್ದಿರಲ್ಲ, ಅದೇ ರೈಸ್ ಉಳಿದಿರುತ್ತೆ ಇನ್ನು. ಮತ್ತು ಹೋಳ್ಗೆ ಬೇರೆ ಇದ್ದಾವಲ್ವ, ಅವನು ಹೋಳ್ಗೆ ಊಟ ಮಾಡಬೇಕು. ಬೆಳಗ್ಗೆನೇ ಊಟ ಮಾಡಿಬಿಡ್ತಾರೆ, ಹುಡುಗರು ಮಾಡ್ತಾರೆ, ನಮ್ಮ ಮನೆಯವರು ಮಾಡ್ತಾರೆ. ಅದಕ್ಕೆ ನಾನೇನು ಮಾಡ್ತೀನಿ, ಜಸ್ಟ್ ಒಂದು ಪಲಾವ್ ಮಾಡ್ತೀನಿ. ಮಧ್ಯಾಹ್ನಕ್ಕೆ ಅದು ಇದು ಸೇರಿ ಎಲ್ಲ ಸರಿ ಹೋಗುತ್ತೆ. ಮಧ್ಯಾಹ್ನಕ್ಕೇನು ಅಡುಗೆ ಮಾಡೋಕ್ಕೆ ಹೋಗಲ್ಲ, ಯಾಕಂದರೆ ಕೆಲಸಗಳು ಹಂಗೆ ಇದ್ದಾವೆ. ಹಾಗಾಗಿ ಅದೇ ರಾತ್ರಿ ಯಾಕೆ ಏನಾಯಿತು ಅಂತಂದರೆ, ನಮ್ಮ ಮನೆಯವರು ಸ್ವಲ್ಪ ಗಾಡಿ ರಿಪೇರಿ ನಮ್ಮದು ಪ್ರಾಬ್ಲಮ್ ಮೇಲೆ ಪ್ರಾಬ್ಲಮ್ ಆಗ್ತಾಯಿದೆ. ಮನೆಯಲ್ಲೂ ಕೂಡ ಹಾಗೇ ಇದು ಗಾಡಿದು ರಿಪೇರಿ ಕೂಡ ಹಾಗೇ ಬರ್ತಾಯಿದೆ. ಸ್ವಲ್ಪ ಏನೋ ಗೊತ್ತಿಲ್ಲ, ನಾನು ನಿಮಗೆ ಗೊತ್ತಿರ್ಬೋದು, ನಾನು ವೀಡಿಯೋಸಮ್ಮ ಹಾಕ್ತಾಯಿಲ್ಲ ಇತ್ತೀಚೆಗೆ, ನಿಮ್ಗೆ ಗೊತ್ತಾಗ್ತಿರ್ಬೋದು ನಾನು ಯಾಕಂದರೆ ಯಾವಾಗಾರು ಒಮ್ಮೆ ವೀಡಿಯೋ ಹಾಕ್ತಾಯಿರ್ತೀನಿ. ಯಾಕಂದ್ರೆ ನನ್ನ ಪರಿಸ್ಥಿತಿನೂ ಹಾಗೇ ಇದೆ ಈಗ. ಅದಕ್ಕೋಸ್ಕರ ನನಗೆ ಜಸ್ಟ್ ವೀಡಿಯೋ ಮಾಡೋಕ್ಕೂ ಆಗ್ತಾಯಿಲ್ಲ, ಈ ಸಮಸ್ಯೆಗಳ ಮೇಲೆ ಸಮಸ್ಯೆ. ಏನೋ ಬಿಡಪ್ಪ, ಈಗ ಒಂದು ಏನೋ ಒಳ್ಳೆ ದಾರಿಗೆ ಹೊಂಟಿದ್ದೀವಿ, ಏನೋ ಎಲ್ಲ ಸಾಲ ಹರ್ಕೊಂಡ್ವಿ, ನಮ್ಗೆ ಇರೋ ಥರ ಸಾಲ ಎಲ್ಲ ಒಂದು ಸ್ವಲ್ಪ ಹರ್ಕೊಂಡ್ವಿ. ಬ್ಯಾಂಕಿಂದ ಏನೊಂದು ಸ್ವಲ್ಪ ಇತ್ತು, ಬ್ಯಾಂಕಿಂದು ಅದು ಏನು ನಡೆಯುತ್ತೆ, ಅದು ಒಂದು ಸ್ವಲ್ಪ ದಿನ ಬಿಟ್ಟು ಕಟ್ಕೊ ಕಟ್ಟಿದರೆ ನಡೆಯುತ್ತೆ. ಅದ್ರದ್ದೇನು ನಮ್ಗೆ ಟೆನ್ಷನ್ ಇರೋಲ್ಲ, ಯಾಕಂದರೆ ರೈತರ ಸಾಲ ಅಲ್ವಾ ಅದು ಬ್ಯಾಂಕಿಂದು ಗೌರ್ಮೆಂಟಿಂದು. ಅದಾದರೆ ಒಂದು ಸ್ವಲ್ಪ ಅಷ್ಟೇನು ಪ್ರೆಷರ್ ಇರೋಲ್ಲ. ಈ ಹೊರ್ಗಿಂದು ಏನಿದ್ದಾವೆ ಅವೆಲ್ಲ ತೀರಿಸ್ಕೊಂಬಿಟ್ಟಿದ್ದೀವಿ. ಈಗೇನು ಬಿಡಪ್ಪ, ಜಸ್ಟ್ ನಾವು ಒಂದು ಸ್ವಲ್ಪ ಏನೋ ಮಕ್ಳಿಗೆ ಒಂದು ಸ್ವಲ್ಪ ಇಟ್ಕೊಂಡು ನಾವು ಮನೇಲಿ ಖರ್ಚಿಗೆ ಇಷ್ಟು ನೋಡಿಕೊಂಡು ಹೋದ್ರಾಯ್ತು ಅಂತ ನಾವು ಹಿಂಗೆ ಪ್ಲ್ಯಾನು ಹಿಂಗಿತ್ತು. ಈ ಬಟ್ ಏನಾಯಿತು ಅಂದರೆ ಒಂದ್ರ ಮೇಲೆ ಒಂದು ಸಮಸ್ಯೆ. ಈ ಎರಡು ತಿಂಗಳಲ್ಲೇ ನಿಮ್ಗೆ ಈ ಎರಡು ತಿಂಗಳಿಂದಲೇ ನಂದು ಡೈಲಿ ವೀಡಿಯೋ ಸ್ಟಾಪ್ ಆಗಿದೆ, ಮತ್ತು ಲೈವ್ನು ಸ್ಟಾಪ್ ಆಗಿದೆ ನಿಮಗೆ ಗೊತ್ತಿರೋ ಹಾಗೆ. ಏನಾಗುತ್ತೆ ಅಂದರೆ, ಒಂದು ಊರಿಗೆ ಊರಿಗೆ ಹೋಗಿದ್ದೀನಿ ಅಂತ ಅಂದ್ನಲ್ಲ, ಅಲ್ಲಿ ಹೋಗೋಕ್ಕೂ ಮುಂಚೆ ನಮಗೆ ಫುಲ್ಲು ಎಲ್ರಿಗೂ ಜ್ವರ, ನಮ್ಮ ಮನೆಯವ್ರಿಗೂ ಜ್ವರ, ನಮಗೂ ಜ್ವರ, ಅವ್ರಿಗೂ ಚಳಿ ಜ್ವರ, ಹಾಗೆ ಆಗಿಬಿಟ್ಟಿತ್ತು. ಏನೋ ಬಿಡಪ್ಪ, ಅದು ಅದು ಕಡಿಮೆ ಆದ್ರೂ ಯುಗಾದಿ ಇತ್ತಲ್ವ, ಹಾಗಾಗಿ ಊರಿಗೆ ಹೋಗೋ ಊರಿಗೆ ಹೋಗೋಕ್ಕೆ ಹೋಗ್ಬೇಕಾಗಿ ಬಂತು. ಊರಿಗೆ ಹೊರ್ಟ್ವಿ. ಊರ್ಗೆ ಅದರಲ್ಲೇ ಮಕ್ಕಳಿಗೆಲ್ಲ ಜ್ವರ ಇತ್ತು, ನಮಗೂ ಜ್ವರ ಇತ್ತು. ಅದರಲ್ಲೂ ಹೋದ್ವಿ. ಹೋಗಿ ಅಲ್ಲಿಂದ ಇಲ್ಲಿ ಆಲೇ ತೋರಿಸ್ಕೊಂಡಿದ್ವಲ್ಲ, ಅಲ್ಲಿ ಹೋಗಿ ಒಂದು ಸ್ವಲ್ಪ ಅಲ್ಲಿ ಸ್ವಲ್ಪ ತೋರಿಸ್ಕೊಂಡು ಎಲ್ಲ ಅಲ್ಲಿ ಒಂದು ಸ್ವಲ್ಪ ಹಂಗೆ ಅವ್ರ ಊರು ಇವ್ರ ಊರು ಅಡ್ಡಾಡೋದಿತ್ತು. ಅಲ್ಲಿ ಕೂಡ ಕಡಿಮೆ ಆಯಿತು, ಜ್ವರ ಎಲ್ಲ ಕಡಿಮೆ ಆಯಿತು. ಮತ್ತು ಊರಿಂದ ಬಂದಿಂದೆ ಮತ್ತು ಎಲ್ರಿಗೂ ಸ್ಟಾರ್ಟ್ ಆಯಿತು ಈ ಮಂತಲ್ಲಿ ಈ ಮಂತಲ್ಲಿ ಹಾಂ ಹಾಗಾಯ್ತು. ಮತ್ತು ಎಲ್ರಿಗೂ ಹುಷಾರಿಲ್ದಂಗೆ ಆಗೋದು. ನಾನು ಊರಿಗೆ ಹೋಗಿದ್ದೆ ಎರಡು ಮೂರು ದಿನ. ನಿಮ್ಗೆ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ ಏನಾಗಿತ್ತು ಅಂತಂದೇಳಿ. ನಮ್ಮ ತಂದೆಯವ್ರ ಅತ್ತೆ ತೀರ್ಕೊಂಡೋದ್ರು, ಅದ್ರ ಸಂಬಂಧ ಊರಿಗೆ ಬಂದೆ. ಇಲ್ಲಿ ಮಕ್ಕಳನ್ನ ಇಬ್ಬರನ್ನೂ ಬಿಟ್ಟೋಗಿದ್ದೀನಿ ನಮ್ಮ ಮನೆಯವ್ರ ಜೊತೆಗೆ. ನಾನು ನನ್ನ ಮಗಳನ್ನ ಒಬ್ಬ ಕರ್ಕೊಂಡೋಗಿದ್ದೆ, ಅವರೇ ನೋಡ್ಕೊತಾ ಇದ್ರು ನನ್ನ ಮಕ್ಕಳನ್ನ. ಆ ಹುಡುಗರ್ನೆಲ್ಲ ಈ ಎರಡು ಹುಡುಗರನ್ನ ಅವರೇ ನೋಡ್ಕೊತಾ ಇದ್ರು. ಪಾಪು ಕೂಡ ಓಪನ್ ಇರಲಿಲ್ಲ ಸ್ಕೂಲ್, ಈಗ ತಾನೇ ಜಸ್ಟ್ ಒಂದು ಎರಡು ವಾರ ಆಯಿತು ಈಗ ಓಪನ್ ಆಗಿ. ಅವರು ನೋಡ್ಕೊತಾ ಇದ್ದರು. ನಾನು ಅಲ್ಲಿ ಹೋದೆ. ಅದು ಮುಗಿಸ್ಕೊಂಡು ಮರುದಿನ ನಾನೇನು ಮಾ ಅದು ಒನ್ ಡೇ ಇದ್ದು ಮುಂದಿನ ಮರುದಿನ ನಾನು ಊರಿಗೆ ಬರಬೇಕು. ಆವಾಗ ನನಗೆ ಹಿಂದಿನ ದಿನ ಮಂಗಳವಾರ ಸೋಮವಾರ ಅನಿಸುತ್ತೆ, ಸೋಮವಾರ ನನಗೆ ಇಮಿಡಿಯೇಟ್ಲಿ ಹುಷಾರಿಲ್ದಂಗೆ ಆಗೋಯಿತು. ಏನು ಒಂಥರ ಅದು ಹೇಳ್ಬಾರ್ದು ಹಂಗಾಗೋಯ್ತು. ಎಲ್ಲನೂ ಒಂದಿದ್ದಂಗೆ ಎಲ್ಲ ಸ್ಟಾರ್ಟ್ ಆಗೋಯಿತು. ಅದಕ್ಕೆ ಅದನ್ನು ಎಲ್ಲ ತೋರಿಸ್ಕೊಂಡು ಐದು ದಿನ ಅಡ್ಮಿಟ್ ಆಗಿದ್ದೀನಿ ಹಾಸ್ಪಿಟ್ಲಲ್ಲಿ. ನಾಲ್ಕು ನಾಲ್ಕೈದು ದಿನ ಅಡ್ಮಿಟ್ ಆಗಿದ್ದೀನಿ. ಅಲ್ಲೆಲ್ಲ ಸುಧಾರಿಸ್ಕೊಂಡು ಊರಿಗೆ ಬಂದೆ. ಊರಿಗೆ ಬಂದರೆ ಇವರು ಕೂಡ ಇಬ್ರಿಗೂ ಆರಾಮಿದ್ದಿಲ್ಲ, ಇವರು ಒಬ್ಬನಿಗೆ ಹುಷಾರಾಗಿದ್ದ ನಾನು ಅಲ್ಲಿರುವಾಗಲೇ. ನಾವು ಊರಿಂದ ಬರುವಾಗ ಇವ್ನು ಸಣ್ಣನಿಗೂ ಕೂಡ ಹುಷಾರಿರ್ಲಿಲ್ಲ, ಇವಳಿಗೂ ಕೂಡ ಹುಷಾರಿಲ್ದಂಗೆ ಆಗಿತ್ತು. ಎಲ್ಲನೂ ತುಂಬಾ ಮನೆಯಲ್ಲಿ ಎಲ್ರಿಗೂ ಹುಷಾರಿಲ್ದಂಗೆ ಆಗೋದು ಜಾಸ್ತಿ ಆಗೋಯಿತು. ಅದಕ್ಕೆ ನಾನು ಊರಿಂದ ಬಂದು ಮತ್ತು ಅವನು ಅಲ್ಲೇ ತೋರಿಸಿದ್ರು, ಅವನಿಗೂ ಕೂಡ ನಾನು ಬಂದಿದ್ದೆ, ಅವನಿಗೂ ಕೂಡ ಹುಷಾರಾಯಿತು. ಅದಕ್ಕೆ ಒಂದು ನಮ್ಮಮ್ಮಗೆ ಅಂದೆ, ರಾಘವೇಂದ್ರನ ಫೋಟೋ ಒಂದು ತರಬೇಕಮ್ಮ ಅಂತಂದು ನಮ್ಮ ತಾಯಿಗೆ. ಅದಕ್ಕೆ ನಮ್ಮ ತಮ್ಮಗೆ ಹೇಳಿ ರಾಘವೇಂದ್ರನ ಫೋಟೋ ಒಂದು ತರಿಸ್ಕೊಟ್ಲು. ಇರಲಿ, ಏನೊಂದು ರಾಯರು ಏನೋ ಇರಲಿ, ಎಲ್ಲ ಕಷ್ಟಗಳನ್ನು ಪರಿಹಾರ ಮಾಡ್ತಾನೆ ಅಂತಂದೇಳಿ, ಏನೇ ಬರಲಿ ಅಂತ ಇರೋ ಈಗ ಎಷ್ಟೇ ಏನೇ ಕಷ್ಟ ಬಂದರೂ ಆ ದೇವರು ಅಂತ ಒಬ್ನು ಇದ್ದೇ ಇರ್ತಾನಲ್ವ. ಇರಲಿ, ಎಷ್ಟು ಬರುತ್ತೋ ಬರಲಿ, ನಮಗೆ ಕಷ್ಟ ಬಂದಿದ್ದೆಲ್ಲ ಅನುಭವಿಸ್ಕೊತ ನಮ್ಮ ಮಾಡೋ ಕೆಲಸವನ್ನ ನಾವು ಮಾಡ್ಕೊತಾನೆ ಇರಬೇಕು. ಈ ರೀತಿ ಆಯಿತು ಅಂತಂದೇಳಿ ಯಾವತ್ತೂ ನಾವು ಯಾವತ್ತೂ ಯೋಚನೆನೂ ಮಾಡೋಕೆ ಹೋಗಿಲ್ಲ. ನಾವು ಕೂಡ ನಾವು ಯಾವತ್ತಿಗೂ ಹೆಂಗಿದೆ ಹೆಂಗಿದ್ದೀವಿ ಅಂದರೆ, ನಾನಾಯಿತು ನಮ್ಮ ಮನೆಯವರಾಯಿತು, ಬರೋ ಕಷ್ಟ ಬರಲಿ, ಅನುಭವ್ಸೋಕೆ ನಾವು ತಯಾರಾಗಿರ್ಬೇಕಲ್ವ. ಈಗ ಅವು ಕಷ್ಟ ಬರುತ್ತಂತಂದೇಳಿ ಕೈ ಕಟ್ಟಿ ಕೂಡೋಕ್ಕಾಗಲ್ಲ, ಬರೋದು ಬರಲಿ, ಏನೇ ಆಗಲಿ ಆ ದೇವ್ರನ್ನ ನಂಬಿ ನಾವು ಮುಂದೆ ನಡಿಬೇಕಾಗತ್ತೆ. ಹಾಗೆ ಎಲ್ಲ ರೆಡಿ ಮಾಡಿಕೊಂಡು ನಾನು ಒಂದು ಸ್ವಲ್ಪ ಅವು ಮಕ್ಕಳಿಗೆಲ್ಲ ರೆಡಿ ಮಾಡಬೇಕು, ಅವ್ರಿಗೆ ಸ್ವಲ್ಪ ಅವನಿಗೆ ಸ್ನ್ಯಾಕ್ಸ್ ಕೊಡಬೇಕು. ಅವರೇ ಸ್ನಾನ ಮಾಡ್ಕೊಂಬಂದ್ಬಿಡ್ತಾರೆ, ನನಗೇನು ಕಷ್ಟ ಕೊಡೋಲ್ಲ ನನ್ನ ಮಕ್ಕಳು. ಅದ್ರಲ್ಲಿ ಮಾತ್ರ ತುಂಬ ಪುಣ್ಯ ಮಾಡಿದ್ದೀನಿ ನಾನು. ಅಂದರೆ ನಾನು ಹಂಗೆ ಕಲ್ಸಿದ್ದೀನಿ ಅವ್ರಿಗೆ ಅಂತಲೇ ಹೇಳ್ಬೋದು. ನಾನು ಹಂಗೆ ಅವ್ರನ್ನ ಕಲ್ಸಿದ್ದೀನಿ, ಹಾಗಾಗಿ ನನ್ನ ಕೆಲವೊಂದು ಕೆಲಸಗಳು ನನಗೆ ಈಸಿ ಆಗಿಬಿಡುತ್ತೆ. ಹಾಗಾಗಿ ನನಗೆ ಯಾವುದೇ ಹೆವಿ ಅನಿಸಲ್ಲ, ಏನೂ ಅನಿಸಲ್ಲ. ಆಲ್ರೆಡಿ ನಾನೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ, ಪಾತ್ರೆನೂ ಎಲ್ಲ ತೊಳ್ಕೊಂಡಿದ್ದೆ, ಮತ್ತು ಬಂಡಿ ಕೂಡ ಒರೆಸ್ಕೊಂಡಿದ್ದೆ. ಇನ್ನೇನು ಅವರು ಹೋದ ತಕ್ಷಣ ಪೂಜೆ ಒಂದು ಮುಗಿಸಿದೆ, ಸ್ನಾನ ಮಾಡಿಕೊಂಡು ಪೂಜೆ ಎಲ್ಲ ಮಾಡಿದೆ. ಪೂಜೆ ಮಾಡಿ ಹಾಗೆ ಕಂಟಿನ್ಯೂ ಮಾಡೋಕ್ಕಂದೆ, ಬಟ್ ನನಗೆ ವೀಡಿಯೋ ಒಳ್ಳೆ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಪೂಜೆ ಎಲ್ಲ ಮುಗಿಸಿದೆ ಆದಮೇಲೆ ನತ್ ಮತ್ತೆ ಇದನ್ನು ಹಾಗೆ ನಾನು ಏನು ಮಾಡ್ತೀನಿ ಅಂದರೆ, ಈ ಹೊಲಿಗೆ ಮಿಷಿನ್ ಏನು ತಂದಿದ್ದೀನಲ್ವ, ಹೊಲಿಗೆ ಮಿಷಿನ್ಗೂ ಪೂಜೆ ಮಾಡ್ತೀನಿ. ಈಗ ಕೊಟ್ಟಿದ್ದಾರೆ ಹೊಲಿಯೋಕ್ಕೆ, ಒಂದು ಇಬ್ಬರು ಕೊಟ್ಟಿದ್ದಾರೆ, ಹೊಲಿತಾ ಇದ್ದೀನಿ ಅವ್ರಿಗೂ. ಇದು ಯಾಕೋ ಸ್ವಲ್ಪ ಪ್ರಾಬ್ಲಮ್ ಆಯಿತು ಮಿಷಿನು, ನೋಡೋಣ ಏನಾಗುತ್ತೆ ಅಂತ.
ಫುಲ್ ಐತಾ?
ಹಾಗೆಯೇ ಮರುದಿನ ಬೆಳಗ್ಗೆ ಇದು ನಾನು ಮತ್ತೆ ಕಂಟಿನ್ಯೂ ಮಾಡ್ತಾ ಇರೋ ವೀಡಿಯೋ ಇದು.
ಏನ್ ಮಾಡೋದು?
ಇದು ತೆಂಗಿನ ಸಸಿ ಹಾಕಕ್ಕಂತಂದೇಳಿ ರೆಡಿ ಮಾಡ್ಕೊತಾ ಇದ್ವಿ. ಒಂದು ಎಲ್ಲೆಲ್ಲಿ ಹೋಗಿದ್ದೇವೆ ಅಲ್ಲಲ್ಲಿ ತೆಂಗಿನ ಗಿಡನ ಹಾಕ್ತಾಯಿದ್ದೀವಿ ಇವತ್ತು. ಅದರದ್ದು ಹಂಗೆ ಇದನ್ನು ಕೂಡ ವೀಡಿಯೋ ಮಾಡ್ಕೊಳ್ಳೋಣ. ಇದು ಎಲ್ಲಿ ಅಂದರೆ ಮಾವಿನ ತೋಟ ನೋಡಿ, ಇದು ನಾವಿರುವಂಥ ಅವ್ರದ್ದೇ ಇದು ಮಾವಿನ ತೋಟ. ಬೇರೆ ಒಂದು ಭಾಳ ದೂರ ಆಗಲ್ಲ, ಭಾಳ ದೂರ ಆಗಲ್ಲ, ಒಂದಿಷ್ಟಷ್ಟು ಇದ್ದಾವೆ. ಅಲ್ಲಿ ಎಲ್ಲೆಲ್ಲಿ ಹೋಗಿದ್ದಾವೆ ಅಲ್ಲೆಲ್ಲ ಗಿಡ ಹಾಕ್ಕೊಂಡು ಅಲ್ಲೇ ಒಂದಿಷ್ಟು ಹಾಕಿದ್ರು ಅವ್ರು ನಿನ್ನೆನೇ. ಇವತ್ತೊಂದು ಸ್ವಲ್ಪ ಆಯಿತು. ಅವನು ಸ್ವಲ್ಪ ಹೆಂಗಿದ್ರು ಹಸಿಯಾಗಿತ್ತಲ್ವ, ಹಾಕ್ತಾಯಿದ್ವಿ. ನನಗೆ ಯಾವುದೇ ಕೆಲಸ ಆಯಿತು, ನನ್ನ ಎಲ್ಲನೂ ನಿಮಗೂ ಫಸ್ಟಿಗೆ ಇದು ಏನು ಕೆಲಸನೂ ಮಾಡಿರಲಿಲ್ಲ ನೋಡಿ ಫ್ರೆಂಡ್ಸ್. ನಾನು ಎಲ್ಲ ಬಂದು ನಮ್ಮ ಮನೆ ಗಂಡನ ಮನೆಗೆ ಬಂದಿಂದೆ ನಾನೆಲ್ಲ ಮಾಡ್ತಾ ಇರೋವಂಥದ್ದು. ಇದು ನೋಡಿ ಮಾವಿನ ಹಣ್ಣು ಬಿದ್ದಿದ್ವು ಎಲ್ಲನೂ ಹಣ್ಣಾಗಿ ಹಣ್ಣಾಗಿ ಬಿದ್ದಿದ್ವು. ಅವನು ಕೂಡ ಆರಿಸಿ ಚೀಲದಲ್ಲಿ ಹಾಕ್ತಾಯಿದ್ದೀವಿ. ಇದು ಒಂಥರ ತಳಿ ನೋಡಿ, ಇದು ತುಂಬಾ ಹೈಟ್ ಹೋಗಿದೆ ಗಿಡ. ಇದು ಸ್ವೀಟಾಗಿರುತ್ತೆ ಮಾವಿನ ಹಣ್ಣು ತುಂಬ ಚೆನ್ನಾಗಿದ್ದಾವೆ. ಅಂದರೆ ನಾವು ಯಾವುದೇ ಕೆಮಿಕಲ್ ಔಷಧಿಯನ್ನು ನಾವು ಹೊಡೆದಿಲ್ಲ, ಅವಾಗವೇ ಬಿಡ್ತವೆ, ಅವೇ ಹಣ್ಣಾಗಿದ್ದೇ ಕಿತ್ಕೊಂಡ್ಬರ್ತೀವಿ. ಅಷ್ಟು ಬಿಟ್ಟರೆ ಯಾವುದೇ ಔಷಧಿಯನ್ನು ನಮ್ಮ ಓನರ್ ಹೊಡ್ಸೋದಿಲ್ಲ, ಬೇಡ ಅಂತಲೇ ಹೇಳ್ತಾರೆ. ನಮಗೂ ಕೂಡ ಇಷ್ಟ ಆಗಲ್ಲ, ಅದು ಆರ್ಗ್ಯಾನಿಕ್ ಆಗಿರಬೇಕಲ್ಲ, ಎಲ್ಲ ಒಳ್ಳೇದಾಗಿರ್ಬೇಕಲ್ವ. ಹಾಗಾಗಿ ಇಲ್ಲಿ ಸ್ವಲ್ಪ ತೊಗರಿ, ಅಲಸಂದೆ ಇವೆಲ್ಲ ಹಾಕಿದ್ದೀವಿ ಬೀಜನಲ್ಲಿ ಹೂತಿರೋವಂಥದ್ದು. ಕೆಲವೊಂದು ಹಣ್ಣುಗಳನ್ನು ಗಿಳಿಗಳು ತಿಂದೋಗಿದ್ವು, ಅವು ತಿಂದೋಗಿದ್ವು. ಅದು ಎಲ್ಲ ಬಿಟ್ಟು ಚೆನ್ನಾಗಿರೋವೆಲ್ಲ ಕೆ ತಗೊಂಡು ಬಂದ್ವಿ. ಅಲ್ಲೊಂದು ಮೂರು ಸಾಲು ಬೇರೆಯವ್ರದ್ದು ಇವ್ರ ಜಾಗದಲ್ಲೇ ಬಂದಿತ್ತಂತೆ. ಅವಾಗೆಲ್ಲ ಕಲ್ಲು ಕಂಬ ಹಾಕ್ಸ್ಬೇಕಾರೆ ಆ ಒಂದು ಮೂರು ಸಾಲು ಮೂರು ಮೂರು ಸಾಲು ಮಾವಿನ ಬಾಳೆ ಗಿಡ, ಒಂದು ಬಾಳೆ ಗಿಡ ಹಾಕಿದ್ದಾರೆ. ಮತ್ತು ಅದರಲ್ಲೇ ಅಡಿಕೆ ಸಸಿ ಕೂಡ ಹಾಕಿದ್ದಾರೆ. ಇದಿಷ್ಟು ಮಾವಿನ ತೋಟ ನೋಡಿ. ಸೈಡಿನ ಬದಿಯೆಲ್ಲ ಹುಲ್ಲೆಲ್ಲ ಹಾಕಿದ್ದೀವಿ. ಮಾವಿನ ತೋಟ ನಿಮಗೆ ತೋರಿಸಿದ್ದಿಲ್ಲ ಅನಿಸುತ್ತೆ ನಾನು. ಗಿಡದಲ್ಲೇ ಒಂದು ಹಣ್ಣಾಗಿತ್ತು, ಅದನ್ನು ಅಲ್ಲೇ ಕಿತ್ಕೊಂಡು ಅಲ್ಲೇ ತಿಂದ್ವಿ.
ರೀ.
ನಮ್ಮ ಮನೆಯವ್ರಿಗೆ ಕೊಟ್ಟೆ ಅರ್ಧ, ಅವರಿಗೆ ತುಂಬಾ ಇಷ್ಟ ಹಣ್ಣುಗಳಂದರೆ. ನಮ್ಮ ಮನೆಯವರಾಯಿತು, ನನ್ನ ಮಕ್ಕಳಾಯಿತು, ಹಣ್ಣುಗಳಂದರೆ ಅಷ್ಟು ಪ್ರಾಣ ಬಿಡ್ತಾರೆ. ಇಲ್ಲಂತೂ ನಮಗೆ ಯಾವುದೇ ಹಣ್ಣಿಗೆ ಕೊರತೆಯೇ ಇಲ್ದಂಗೆ ಆಗಿದೆ, ಎಲ್ಲನೂ ಚೆನ್ನಾಗಿದೆ. ಹಾಗಾಗಿ ಯಾವುದೇ ರೀತಿ ಎಲ್ಲಿ ಕೆಲಸ ಚೇಂಜ್ ಮಾಡೋಕೆ ಹೋಗಿಲ್ಲ ನಮಗೆ. ಯಾಕಂದರೆ ನಮ್ಮ ಸರ್ ಕೂಡ ನಮಗೆ ಹಾಗೇ ನೋಡ್ಕೊತಾ ಇದ್ದಾರೆ. ಹಾಗಾಗಿ ನಾವು ಎಲ್ಲೂ ಇದು ಮಾಡೋಕ್ಕೆ ಹೋಗಿಲ್ಲ. ಈಗ ಮಾವಿನ ಹಣ್ಣೆಲ್ಲ ಆರಿಸ್ಕೊಂಡು ಮನೆಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಇದನ್ನೆಲ್ಲ ಕ್ಲೀನಾಗೆಲ್ಲ ಆರಿಸ್ಕೊಂಡು ಹೋಗ್ತೀವಿ ಎಲ್ಲ. ಅಂದರೆ ಗಿಳಿಗಳು ಪಕ್ಷಿಗಳು ಎಲ್ಲ ತಿಂದು ತಿಂದು ಬಿಟ್ಟಿದ್ದಾವೆ. ಎಷ್ಟು ಚೆನ್ನಾಗಿ ಅಷ್ಟು ಚೆನ್ನಾಗಿ ಹಣ್ಣಾಗಿರೋವೆಲ್ಲನೂ ತಿಂದಿದ್ದಾವೆ ನೋಡಿ ಫ್ರೆಂಡ್ಸ್. ಮತ್ತೆ ಅವು ಕಾಯಿ ಮುಟ್ಟೋದಿಲ್ಲ, ಹಣ್ಣಾಗಿರೋ ಮಾತ್ರನೇ ತಿಂದಿದ್ದಾವೆ. ಎಷ್ಟು ಹೆಂಗಲ್ಲ, ಇದು ಒಂಥರ ತಳಿ ನೋಡಿ, ಇದು ಬೇರೆ. ಇಲ್ಲಿಯ ಸಹ ಇದು ಮಿಷಿನ್ ತೋಟ ಅಂತಂದೆ, ಮಿಷಿನ್ ಇದು ಈ ಕಡೆ ಸೈಡ್ದಿದು, ಇದು ಒಂದು ಬೇರೆ ತಳಿ. ಮತ್ತು ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಅದು ಒಂದು ಬೇರೆ ತಳಿ ಮಾವಿನ ಹಣ್ಣು. ಒಟ್ಟ ಒಟ್ಟಿನಲ್ಲಿ ಮೂರು ತಳಿ ಆದಂಥ ಮಾವಿನ ಹಣ್ಣುಗಳು ಇರ್ತವೆ, ನಾಲ್ಕು ತಳಿ ಆಗ್ತದೆ. ನಾವು ದೊಡ್ಡದೊಂದು ತೋರಿಸಿದ್ನಲ್ವ, ಅದು ಒಂದು, ಇದು ಒಂದು, ಇದೊಂದು.
ಬಾರವ ಈ ಕಡೆಗ್ ಬಾ.
ಇವು ಮಾತ್ರ ತುಂಬ ಎಷ್ಟು ಸ್ವೀಟಾಗಿದ್ದಾವೆ ಅಂದರೆ ಅಷ್ಟು ಸ್ವೀಟಾಗಿದ್ದಾವೆ ಹಣ್ಣು, ಅಷ್ಟು ಚೆನ್ನಾಗಿ ಸ್ವೀಟ್ ಇದ್ದಾವೆ ನೋಡಿ ಫ್ರೆಂಡ್ಸು ಹಣ್ಣುಗಳು ಇವು. I hope ಎಲ್ರಿಗೂ ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಅಂತ ಕೇಳ್ಕೊತೀನಿ. ದಯವಿಟ್ಟು ಸಪೋರ್ಟ್ ಮಾಡಿ. ನಿಮಗೆಲ್ಲ ಏನು ಅನ್ನಿಸ್ತು ವಿಡಿಯೋ ಬಗ್ಗೆ, ಏನಿಲ್ಲ ಅಂತಂದೇಳಿ ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ? ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಲಾಂಗ್ ಆಯಿತು ಅನಿಸುತ್ತೆ ಇವತ್ತಿನ ವೀಡಿಯೋ, ಪರವಾಗಿಲ್ಲ, ನಿಮ್ಗೆ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡಿ, ಓಕೆನಾ? Take care, bye bye friends. ಮತ್ತೆ ನಿಮಗೆ ಇನ್ನೊಂದು ಹೊಸ ವೀಡಿಯೋದೊಂದಿಗೆ ನಾನು ಮತ್ತೆ ಸಿಗ್ತೀನಿ, ಓಕೆನಾ? ಬಾಯ್.
ರೀ.